ಆತ್ಮೀಯ ವಿದ್ಯಾರ್ಥಿಗಳೇ, ಇವತ್ತು ನಿಮ್ಮ ಪೇಪರ್ ಫಸ್ಟ್ನಲ್ಲಿ ಚಾಪ್ಟರ್ ಒನ್ ಇಂಟ್ರೊಡಕ್ಷನ್, ಅದರಲ್ಲಿ ಮೂರನೇ topic types of social research, types and methods of social research ಅಂತ ಇದೆ. ಸಾಮಾಜಿಕ ಸಂಶೋಧನೆಯ ಪ್ರಕಾರಗಳು ಮತ್ತು ಸಂಶೋಧನಾ ವಿಧಾನಗಳು ಅಂತ ಇದೆ. ಸೊ ಇಲ್ಲಿ ಸಾಮಾಜಿಕ ಸಂಶೋಧನೆಯಲ್ಲಿ ಪ್ರಮುಖವಾಗಿ ನಾಲ್ಕು ಪ್ರಕಾರಗಳನ್ನು ಗುರುತಿಸ್ತಾರೆ. ಆ ನಾಲ್ಕು ಪ್ರಕಾರಗಳನ್ನು ಕಲೀಲಿಕ್ಕಿದೆ. ಅದರ ಜೊತೆಗೆ ಸಂಶೋಧನಾ ವಿಧಾನಗಳಲ್ಲಿ ಎರಡಿದೆ. ಒಂದು ಕೇಸ್ ಸ್ಟಡಿ ಮೆಥಡ್, ಇನ್ನೊಂದು ಸರ್ವೆ ಮೆಥಡ್ ಅಂತ. ಒಂದು ಏಕವಿಷಯಕ ವಿಧಾನ ಅಥವಾ ಸ್ಥಿತಿ ಅಧ್ಯಯನ ವಿಧಾನ, ಇನ್ನೊಂದು ಸಮೀಕ್ಷಾ ವಿಧಾನ ಅಂಥೇಳಿ ಎರಡು ವಿಧಾನಗಳು ಬೇರೆ ಇದೆ. ಇವತ್ತಿನ ಒಂದು ತರಗತಿಯಲ್ಲಿ ನಾನು ನಿಮಗೆ ಸಾಮಾಜಿಕ ಸಂಶೋಧನೆಯ ಪ್ರಕಾರಗಳು ಯಾವುದು ಅಂಥೇಳಿ ಚರ್ಚೆ ಮಾಡ್ತೇನೆ. ಬನ್ನಿ ವಿದ್ಯಾರ್ಥಿಗಳೇ, ಟೈಪ್ಸ್ ಆಫ್ Social Research, ಸಾಮಾಜಿಕ ಸಂಶೋಧನೆಯಲ್ಲಿ ಎಷ್ಟು ಪ್ರಕಾರಗಳಿದೆ, ಯಾವ ಯಾವ ಪ್ರಕಾರಗಳಿದೆ ಅಂತ ಮೊದಲು ಅರ್ಥ ಮಾಡಿಕೊಳ್ಳೋಣ, ನಂತರ ಒಂದೊಂದಾಗಿ ಚರ್ಚೆ ಮಾಡೋಣ. ಸಂಶೋಧನೆಯ ಸ್ವರೂಪ, ತಂತ್ರಗಳು, ವಿಧಾನಗಳು, ಧ್ಯೇಯೋದ್ದೇಶ ಮುಂತಾದ ಸಂಗತಿಗಳನ್ನು ಆಧಾರವಾಗಿಟ್ಕೊಂಡು ಸಾಮಾಜಿಕ ಸಂಶೋಧನೆಗಳನ್ನು ಪ್ರಮುಖವಾಗಿ ನಾಲ್ಕು ಪ್ರಕಾರಗಳಲ್ಲಿ ವರ್ಗೀಕರಣ ಮಾಡ್ತಾರೆ. ಅಂದರೆ ಒಟ್ಟು ಸಂಶೋಧನಾ ಪ್ರಕಾರಗಳಲ್ಲಿ ನಾಲ್ಕಿದೆ. ಆ ನಾಲ್ಕು ಪ್ರಕಾರಗಳನ್ನು ಯಾವುದರ ಆಧಾರದ ಮೇಲೆ ವರ್ಗೀಕರಣ ಮಾಡಿದ್ದಾರೆ ಅಥವಾ ವಿಭಾಗಿಸಿದ್ದಾರೆ ಅಂದರೆ, ಸಂಶೋಧನೆಯ ಸ್ವರೂಪ ಏನು, ಸಂಶೋಧನೆಯಲ್ಲಿ ಬಳಸುವಂತಹ ತಂತ್ರಗಳು ಯಾವುದು, ಸಂಶೋಧನಾ ವಿಧಾನಗಳು ಯಾವುದು ಮತ್ತು ಸಂಶೋಧನೆಯ ಪ್ರಮುಖ ಉದ್ದೇಶ ಏನು, ಇದನ್ನು ಆಧಾರವಾಗಿಟ್ಕೊಂಡು ಸಂಶೋಧನೆಯಲ್ಲಿ ನಾಲ್ಕು ಪ್ರಕಾರಗಳನ್ನು ಗುರುತಿಸ್ತಾರೆ. ಮೊದಲು ಆ ನಾಲ್ಕು ಪ್ರಕಾರಗಳು ಯಾವುದು ಅಂತ ಹೇಳ್ತೇನೆ, ನಂತರ ಒಂದೊಂದಾಗಿ ಪ್ರಕಾರಗಳನ್ನು ವಿವರವಾಗಿ ಚರ್ಚೆ ಮಾಡೋಣ. ನಂಬರ್ ಒನ್, ಪರಿಮಾಣಾತ್ಮಕ ಮತ್ತು ಗುಣಾತ್ಮಕ ಸಂಶೋಧನೆ ಅಂತ, ಕ್ವಾಂಟಿಟೇಟಿವ್ ಆ್ಯಂಡ್ ಕ್ವಾಲಿಟೇಟಿವ್ ರಿಸರ್ಚ್ ಅಂತ ಕರೀತಾರೆ. ಎರಡನೇದಾಗಿ ವಿಶ್ಲೇಷಣಾತ್ಮಕ ಮತ್ತು ವಿವರಣಾತ್ಮಕ ಸಂಶೋಧನೆ, ಅನಾಲಿಟಿಕಲ್ ಆ್ಯಂಡ್ ಡಿಸ್ಕ್ರಿಪ್ಟಿವ್ ರಿಸರ್ಚ್ ಅಂತ. ಮೂರನೇದಾಗಿ ಅನುಭವಾತ್ಮಕ ಮತ್ತು ಪರಿಕಲ್ಪನಾತ್ಮಕ ಸಂಶೋಧನೆ, ಎಂಪೆರಿಕಲ್ ಆ್ಯಂಡ್ ಕಾನ್ಸೆಪ್ಚುಯಲ್ ರಿಸರ್ಚ್. ನಾಲ್ಕನೇದಾಗಿ ಶುದ್ಧ ಮತ್ತು ಅನ್ವಯಿಕ ಸಂಶೋಧನೆ, ಪ್ಯೂರ್ ಆ್ಯಂಡ್ ಅಪ್ಲೈಡ್ ರಿಸರ್ಚ್ ಅಂತ ಹೇಳಿ ಪ್ರಮುಖವಾಗಿ ನಾಲ್ಕು ಪ್ರಕಾರಗಳನ್ನಾಗಿ ಮಾಡಲಾಗುತ್ತೆ ಸಂಶೋಧನೆಯಲ್ಲಿ. ಬನ್ನಿ ಇವಾಗ ಒಂದೊಂದಾಗಿ ಸಂಶೋಧನೆಯ ಪ್ರಕಾರಗಳನ್ನು ಅರ್ಥ ಮಾಡಿಕೊಳ್ಳೋಣ. ನಂಬರ್ ಒನ್, ಪರಿಮಾಣಾತ್ಮಕ ಮತ್ತು ಗುಣಾತ್ಮಕ ಸಂಶೋಧನೆ ಅಂತ. ಸಾಮಾನ್ಯವಾಗಿ ಅಧ್ಯಯನ ವಸ್ತು ಅಥವಾ ವಿಷಯವನ್ನು ಅಳೆಯುವುದರಲ್ಲಿ, ಅಳೆಯೋದು ಅಥವಾ ಮಾಪನ ಮಾಡೋದರಲ್ಲಿ ಆಸಕ್ತಿಯುಳ್ಳ ಸಂಶೋಧನೆಗೆ ಪರಿಮಾಣಾತ್ಮಕ ಸಂಶೋಧನೆ ಅಂತ ಕರೀತಾರೆ.
ಈ ಸಂಶೋಧನೆಯ ಅಧ್ಯಯನ ವಸ್ತುವನ್ನು, ಈ ಸಂಶೋಧನೆಯಲ್ಲಿ ಸಾಮಾನ್ಯವಾಗಿ ಅಧ್ಯಯನ ವಸ್ತುವನ್ನು ಅಥವಾ ವಿಷಯವನ್ನು ಅಂಕಿ ಸಂಖ್ಯೆಗಳ ಸಹಾಯದಿಂದ ಅಧ್ಯಯನ ಮಾಡಲಿಕ್ಕೆ ಪ್ರಯತ್ನ ಮಾಡಲಾಗುತ್ತೆ. ಸಮಾಜದ ಕೆಲವೊಂದು ಆಗುಹೋಗುಗಳನ್ನು, ಪ್ರಚಲಿತ ವಿದ್ಯಮಾನಗಳನ್ನು ಹಾಗೂ ಸಮಾಜದ ಪ್ರಗತಿ, ಅವನತಿ ಅಥವಾ ನಿಯಂತ್ರಣವನ್ನು ಅಂಕಿ ಸಂಖ್ಯೆಗಳ ಆಧಾರದಿಂದ ಮಾಪನ ಮಾಡಲಾಗುವುದು ಮತ್ತು ಅರಿತುಕೊಳ್ಳಲು ಪ್ರಯತ್ನಿಸುವುದು. ಉದಾಹರಣೆಗೆ ನೋಡಿ, ಪರಿಮಾಣಾತ್ಮಕ ಸಂಶೋಧನೆ ಎಲ್ಲೆಲ್ಲಿ ನಡೀತದೆ ಅಂದರೆ, ಉದಾಹರಣೆಗಾಗಿ ಭಾರತದಲ್ಲಿನ ಜನಸಂಖ್ಯೆ, ಇಲ್ಲಿರುವ ನಗರ ಮತ್ತು ಗ್ರಾಮಗಳ ಸಂಖ್ಯೆ ಎಷ್ಟಿದೆ ಹಾಗೂ ಲಿಂಗಾನುಪಾತ, ಸಾಕ್ಷರತಾ ಪ್ರಮಾಣ ಮೊದಲಾದವುಗಳ ಬಗ್ಗೆ ಅಂಕಿ ಸಂಖ್ಯೆಗಳ ಮೂಲಕ ಅಧ್ಯಯನ ಮಾಡಿದಾಗ ಅದು ಪರಿಮಾಣಾತ್ಮಕ ಅಧ್ಯಯನವಾಗುತ್ತದೆ. ಪರಿಮಾಣಾತ್ಮಕ ಅಂದರೆ ಪ್ರಮಾಣ ಅಂತ ಹೇಳ್ಬೋದು. ಪ್ರಮಾಣದಲ್ಲಿ ಅಂದರೆ ಅಳತೆ ಮಾಡಿ ಇಂತಿಷ್ಟೇ ಇದೆ ಅಂತ ಅಂಕಿ ಸಂಖ್ಯೆಗಳ ಮೂಲಕ ಯಾವುದನ್ನು ಹೇಳಲಿಕ್ಕೆ ಸಂಶೋಧನೆ ಮಾಡ್ತಾರೋ ಅದು ಪರಿಮಾಣಾತ್ಮಕ ಸಂಶೋಧನೆ. ಈ ರೀತಿಯ ಸಂಶೋಧನೆಗಳು ಬಹಳಷ್ಟು ಸಂದರ್ಭಗಳಲ್ಲಿ ಸಮಸ್ಯೆಯ ಕಾರಣಗಳು, ಅಭಿಪ್ರಾಯ ಮತ್ತು ಉಳಿದ ಹಲವಾರು ವಿಷಯಗಳ ಬಗ್ಗೆ ಮಾಹಿತಿಯನ್ನು ಕೊಡಬಲ್ಲವು. ಅಂಕಿ ಸಂಖ್ಯೆಗಳ ಮೂಲಕ ಮಾಹಿತಿಯನ್ನು ಸಂಗ್ರಹಿಸಿದಾಗ ನಮಗೆ ಸ್ವಲ್ಪ ಮಟ್ಟಿಗೆ ನಿಖರವಾದ ಮಾಹಿತಿ ಸಿಗುತ್ತೆ. ಸೊ ಎಲ್ಲೆಲ್ಲಿ ಸಾಮಾನ್ಯವಾಗಿ ಬಳಸ್ತಾರೆ ಅಂದರೆ ಸಮಸ್ಯೆಯ ಕಾರಣಗಳನ್ನು ಹುಡುಕುವಲ್ಲಿ, ಜನರ ಅಭಿಪ್ರಾಯಗಳನ್ನು ಸಂಗ್ರಹಿಸುವಲ್ಲಿ, ಅಲ್ಲದೇ ಇನ್ನೂ ಹಲವಾರು ವಿಷಯಗಳ ಬಗ್ಗೆ ಮಾಹಿತಿಯನ್ನು ಸಂಗ್ರಹಿಸುವಲ್ಲಿ ಈ ರೀತಿಯ ಸಂಶೋಧನೆಯನ್ನು ಮಾಡ್ತಾರೆ. ಯಾವುದನ್ನು ಮಾಪನ ಅಥವಾ ಅಳತೆ ಮಾಡಲಾಗುವುದೋ ಅಂಥವುಗಳಿಗೆ ಈ ಸಂಶೋಧನೆಯು ಮಹತ್ವ ನೀಡುತ್ತೆ. ಸತ್ಯ ಸಂಗತಿಗಳ ಗಂಭೀರತೆಯನ್ನು ತಿಳಿಸಲಿಕ್ಕೆ ಅಂಕಿ ಸಂಖ್ಯೆಗಳನ್ನು ಉಪಯೋಗಿಸುವುದು ಈಗ ಸಾಮಾನ್ಯ ಸಂಗತಿಯಾಗಿದೆ. ಅರ್ಥಶಾಸ್ತ್ರಜ್ಞರು, ಕೃಷಿ ತಜ್ಞರು ಹಾಗೂ ಇತರ ಸಮಾಜ ವಿಜ್ಞಾನಿಗಳು ಪರಿಮಾಣಾತ್ಮಕ ಸಂಶೋಧನೆಗಳ ಮುಖಾಂತರ ಪ್ರಚಲಿತ ವಿದ್ಯಮಾನಗಳ ಸ್ಪಷ್ಟ ಚಿತ್ರವಣ ಚಿತ್ರಣವನ್ನು ನಮಗೆ ನೀಡ್ತಾ ಬಂದಿರ್ತಾರೆ. ಯಾರ್ಯಾರು ಉಪಯೋಗಿಸ್ತಾರೆ ಪರಿಮಾಣಾತ್ಮಕ ಸಂಶೋಧನೆಯನ್ನು ಅಂತಂದರೆ ಅರ್ಥಶಾಸ್ತ್ರಜ್ಞರು, ಇಕೊನಾಮಿಕ್ಸ್, ಕೃಷಿ ತಜ್ಞರು, ಹಾಗೆಯೇ ಇತರ ಸಮಾಜ ವಿಜ್ಞಾನಿಗಳು, ಅಂದರೆ ಉಳಿದ ಸಾಮಾಜಿಕ ವಿಜ್ಞಾನಗಳಲ್ಲಿಯೂ ಕೂಡ ಈ ಒಂದು ರೀತಿಯ ಸಂಶೋಧನೆಯನ್ನು ಬಳಸ್ತಾರೆ. ಒಟ್ಟಿನಲ್ಲಿ ಎಲ್ಲಿ ಅಳತೆ ಮಾಡುವುದರ ಮೂಲಕ ನಿಖರವಾಗಿ ಪ್ರಮಾಣವನ್ನು ಅಧ್ಯಯನ ಮಾಡಬೇಕು ಅಂತಹ ಕಡೆಗೆ ಪರಿಮಾಣಾತ್ಮಕ ಸಂಶೋಧನೆಯನ್ನು ಉಪಯೋಗಿಸಲಾಗುತ್ತೆ. ಇನ್ನು ಗುಣಾತ್ಮಕ ಸಂಶೋಧನೆ ಅಂದರೆ ಏನು? ಈ ಪ್ರಕಾರದ ಸಂಶೋಧನೆ ಸಾಮಾನ್ಯವಾಗಿ ಜನರ ವಿಚಾರ, ಮನೋಭಾವನೆ, ದೃಷ್ಟಿಕೋನ ಮೊದಲಾದವುಗಳನ್ನು ತಿಳಿದುಕೊಳ್ಳುವಲ್ಲಿ ಆಸಕ್ತಿಯನ್ನು ಹೊಂದಿರುತ್ತೆ. ಗುಣಾತ್ಮಕ, ಕ್ವಾಲಿಟೇಟಿವ್ ಅಂದರೆ ಜನರ ಮನೋಭಾವನೆಯನ್ನು, ಜನರ ಗುಣಗಳನ್ನು ಅರ್ಥ ಮಾಡಿಕೊಳ್ಳಲು ಉಪಯೋಗಿಸುವಂಥ ಸಂಶೋಧನೆ ಇದು. ಅಂದರೆ ಜನಸಾಮಾನ್ಯರು ಬೆಳೆಸಿಕೊಂಡು ಬಂದಿರುವ ಆಸಕ್ತಿ, ಅಭಿರುಚಿ, ಆಸಕ್ತಿ, ಅಭಿರುಚಿ, ಮನಃಪ್ರವೃತ್ತಿ, ಮನೋಭಾವನೆಗಳು, ಸಾಮಾಜಿಕ ಭದ್ರತೆ, ಜೀವನ ಮೌಲ್ಯ, ಜನಸಾಮಾನ್ಯರ ಪ್ರತಿಕ್ರಿಯೆ ಮುಂತಾದ ಚಟುವಟಿಕೆಗಳಿಗೆ ಸಂಬಂಧಿಸಿದಂಥ ಸಂಶೋಧನೆಗಳನ್ನು ಗುಣಾತ್ಮಕ ಸಂಶೋಧನೆ ಅಂತ ಕರೆಯಲಾಗುತ್ತೆ. ಸಾಮಾಜಿಕ ಪ್ರಗತಿಯನ್ನು ಕೇವಲ ಸಂಖ್ಯಾತ್ಮಕವಾಗಿ ಅಥವಾ ಅಂಕಿ ಸಂಖ್ಯೆಗಳ ಆಧಾರದಿಂದ ನಿರ್ಧರಿಸಲು ಬರೋದಿಲ್ಲ. ಅಂದರೆ ಸಮಾಜದ ಪ್ರಗತಿಯನ್ನು ಕೇವಲ ಪರಿಮಾಣಾತ್ಮಕ ಸಂಶೋಧನೆಯ ಮೂಲಕ ಅಂಕಿ ಸಂಖ್ಯೆಗಳನ್ನು ಬಳಸಿ ಹೇಳಿದರೆ ಸಾಲದು, ಅದರ ಜೊತೆಗೆ ಗುಣಾತ್ಮಕ ಸಂಶೋಧನೆಯೂ ಅತಿ ಅವಶ್ಯಕ. ಅಂದರೆ ಜನರ ಮನೋಭಾವನೆಗಳನ್ನು ಅಧ್ಯಯನ ಮಾಡಿ ಏನೇನು ಪ್ರಗತಿಯಾಗಿದೆ ಅಂತ ಹೇಳೋದು ಕೂಡ ಅಷ್ಟೇ ಅವಶ್ಯಕವಾಗಿದೆ. ಈ ಪ್ರಕಾರದ ಸಂಶೋಧನೆಯು ಜನರ ಸಮಸ್ಯೆಯ ಬಗ್ಗೆ ಆಳವಾದ ವಿಶ್ಲೇಷಣೆಯನ್ನು ಮಾಡುತ್ತೆ. ಹೀಗಾಗಿ ಇದು ಅಧ್ಯಯನ ವಿಷಯದ ಗುಣಸ್ವರೂಪವನ್ನು ತಿಳಿದುಕೊಳ್ಳಿಕ್ಕೆ ಸಹಾಯ ಮಾಡುತ್ತೆ. ಉದಾಹರಣೆಗೆ ಎಲ್ಲೆಲ್ಲಿ ಉಪಯೋಗಿಸ್ತಾರೆ ನೋಡೋಣ. ಗುಣಾತ್ಮಕ ಸಂಶೋಧನೆಯನ್ನು ಯಾವ ಯಾವ ವಿಷಯಗಳನ್ನು ಅಧ್ಯಯನ ಮಾಡಲಿಕ್ಕೆ ಉಪಯೋಗಿಸ್ತಾರೆ ಅಂದರೆ, ಮೊದಲನೇದಾಗಿ ನೋಡಿ, ಭ್ರಷ್ಟಾಚಾರ ನಿರ್ಮೂಲನೆಗಾಗಿ ಪ್ರಾರಂಭಿಸಿದ ಜನಾಂದೋಲನ. ಭ್ರಷ್ಟಾಚಾರವನ್ನು ನಿರ್ಮೂಲನೆ ಮಾಡಲಿಕ್ಕೆ ಸಾಕಷ್ಟು ಜನ ಆಂದೋಲನಗಳನ್ನು ಪ್ರಾರಂಭ ಮಾಡಿದರು. ಉದಾಹರಣೆಗೆ ಅಣ್ಣಾ ಹಜಾರೆಯವರ ಆಂದೋಲನೆಯನ್ನು ಕಾಣ್ತೀರಾ ನೀವು. ಸೊ ಎಷ್ಟೋ ಜನ ಆವಾಗ ಬೆಂಬಲಿಸಿ ದೊಡ್ಡ ಮಟ್ಟದಲ್ಲಿ ದೇಶದಲ್ಲಿ ಒಂದು ಚಳುವಳಿಯನ್ನೇ ಪ್ರಾರಂಭ ಮಾಡಿದ್ರು. ಸೊ ಭ್ರಷ್ಟಾಚಾರ ನಿರ್ಮೂಲನೆಗಾಗಿ ಪ್ರಾರಂಭಿಸಿದ ಜನಾಂದೋಲನ, ಹಾಗೆಯೇ ಒಳ ಮೀಸಲಾತಿಯ ಬಗ್ಗೆ ಜನರ ಪ್ರತಿಕ್ರಿಯೆ, ಮಹಿಳಾ ದೌರ್ಜನ್ಯಗಳ ನಿಯಂತ್ರಣ ಕ್ರಮಗಳು ಮುಂತಾದ ಸಂಗತಿಗಳಿಗೆ ಸಂಬಂಧಿಸಿದ ಸಂಶೋಧನೆಗಳು ಗುಣಾತ್ಮಕ ಸಂಶೋಧನೆಗಳಾಗಿರುತ್ತೆ. ಈ ಎಲ್ಲ ವಿಷಯಗಳ ಬಗ್ಗೆ ಸಂಶೋಧನೆ ಮಾಡಿ ಮಾಹಿತಿಯನ್ನು ಸಂಗ್ರಹಿಸೋದು ಗುಣಾತ್ಮಕ ಸಂಶೋಧನೆ ಅಂತ ಕರೆಸ್ಕೊಳ್ಳುತ್ತೆ. ಸಾಮಾನ್ಯವಾಗಿ ಗುಣಾತ್ಮಕ ಸಂಶೋಧನೆಗಳು ಮನೋನಿಷ್ಠ ಅಂಶಗಳನ್ನು ಒಳಗೊಂಡಿರುತ್ತವೆ. ಸಬ್ಜೆಕ್ಟಿವ್ ಫ್ಯಾಕ್ಟರ್ಸ್ ಅಂತ ಕರೀತಾರೆ. ಮನೋನಿಷ್ಠ ಅಂಶಗಳನ್ನು ಅಂದರೆ ಮಾನವನ ಮನೋಭಾವನೆಗಳಿಗೆ ಸಂಬಂಧಿಸಿದ ಅಂಶಗಳನ್ನು ಒಳಗೊಂಡಿರುತ್ತೆ. ವಸ್ತುನಿಷ್ಠ ಅಲ್ಲ, ಮನೋನಿಷ್ಠ ಅಂಶಗಳನ್ನು ಒಳಗೊಂಡಿರುತ್ತೆ. ಇದು ಗುಣಾತ್ಮಕ ಸಂಶೋಧನೆ. ಸೊ ಮೊದಲನೇ ಪ್ರಕಾರ ಪರಿಮಾಣಾತ್ಮಕ ಮತ್ತು ಗುಣಾತ್ಮಕ, ಕ್ವಾಂಟಿಟೇಟಿವ್ ಆ್ಯಂಡ್ ಕ್ವಾಲಿಟೇಟಿವ್. ಒಂದು ಕ್ವಾಂಟಿಟಿಯನ್ನು, ಪ್ರಮಾಣವನ್ನು ಅಳೆಯೋದಕ್ಕೆ ಸಂಶೋಧನೆ ಮಾಡೋದು, ಇನ್ನೊಂದು ವಿಷಯದ ಗುಣವನ್ನು ತಿಳ್ಕೊಳ್ಳಿಕ್ಕೆ, ಕ್ವಾಲಿಟಿಯನ್ನು ತಿಳ್ಕೊಳ್ಳಿಕ್ಕೆ ಅಧ್ಯಯನ ಮಾಡೋದು ಗುಣಾತ್ಮಕ ಸಂಶೋಧನೆ. ಇದು ಮೊದಲನೇ ಪ್ರಕಾರ. ಬನ್ನಿ ವಿದ್ಯಾರ್ಥಿಗಳೇ, ಎರಡನೇ ಪ್ರಕಾರದ ಸಂಶೋಧನೆ ಯಾವುದು ಅಂದರೆ ವಿಶ್ಲೇಷಣಾತ್ಮಕ ಮತ್ತು ವಿವರಣಾತ್ಮಕ ಸಂಶೋಧನೆ, ಅನಾಲಿಟಿಕಲ್ ಆ್ಯಂಡ್ ಡಿಸ್ಕ್ರಿಪ್ಟಿವ್ ರಿಸರ್ಚ್ ಅಂತ ಕರಿತೇವೆ. ಮೊದಲನೇದಾಗಿ ವಿಶ್ಲೇಷಣಾತ್ಮಕ ಸಂಶೋಧನೆ ಅಂದರೆ ಏನು? ಸಂಶೋಧನೆಗಾಗಿ ಆಯ್ಕೆ ಮಾಡಿಕೊಂಡ ವಿಷಯದ ಬಗ್ಗೆ ಆಳವಾದ ವಿಶ್ಲೇಷಣೆ ನಡೆಸುವುದನ್ನೇ ವಿಶ್ಲೇಷಣಾ ಸಂಶೋ ವಿಶ್ಲೇಷಣಾತ್ಮಕ ಸಂಶೋಧನೆ ಎಂದು ಕರೆಯಲಾಗುತ್ತದೆ.
ಈ ರೀತಿಯ ಸಂಶೋಧನೆಯಲ್ಲಿ ಸಂಶೋಧಕನು ಯಾವುದೇ ಒಂದು ಸಮಸ್ಯೆಯ ಉಗಮಕ್ಕೆ ಕಾರಣಗಳೇನು, ಸಮಸ್ಯೆಯ ವ್ಯಾಪ್ತಿ ಎಷ್ಟಿದೆ, ಎಷ್ಟು ಪ್ರಮಾಣದಲ್ಲಿದೆ, ಅದರಿಂದಾಗುವ ಪರಿಣಾಮಗಳೇನು, ಅಂದರೆ ಸಮಾಜದ ಮೇಲೆ ಆ ಸಮಸ್ಯೆಯಿಂದ ಏನು ಪರಿಣಾಮ ಆಗ್ತಾ ಇದೆ, ಸಮಸ್ಯೆಯ ನಿರ್ಮೂಲನೆಗಾಗಿ ತೆಗೆದುಕೊಳ್ಳಬೇಕಾದ ಕ್ರಮಗಳಾವವು ಮುಂತಾದ ವಿಷಯಗಳ ಬಗ್ಗೆ ಕೂಲಂಕುಷವಾಗಿ ವಿಶ್ಲೇಷಣೆ ಮಾಡ್ತಾನೆ. ಅಂದರೆ ಯಾವುದಾದ್ರೂ ಒಂದು ಸಮಸ್ಯೆಯನ್ನು ನಾವು ಅಧ್ಯಯನ ಮಾಡಬೇಕು, ಇವಾಗ ಒಂದು ಸಮಸ್ಯೆ ಇದೆ ಅಂದರೆ ಅದಕ್ಕೆ ನಿರ್ಮೂಲನೆ ಮಾಡಬೇಕು ಅಂದರೆ ನಿರ್ಮೂಲನೆ ಬೇಗನೆ ಆಗುವಂಥದ್ದಲ್ಲ, ಸಮಸ್ಯೆಯ ಬಗ್ಗೆ ಕೂಲಂಕುಷವಾಗಿ ವಿಶ್ಲೇಷಣಾತ್ಮಕವಾಗಿ ಅಧ್ಯಯನವನ್ನು ಮಾಡಬೇಕಾಗತ್ತೆ. ಉದಾಹರಣೆಗೆ ಮದ್ಯಪಾನ ಮತ್ತು ಮಾದಕ ವಸ್ತುಗಳ ಸೇವನೆ, ವೇಶ್ಯಾವಾಟಿಕೆ, ಅಪರಾಧ, ಬಾಲಾಪರಾಧ, ಭಯೋತ್ಪಾದನೆ, ಭ್ರಷ್ಟಾಚಾರ ಮುಂತಾದ ಸಮಸ್ಯೆಗಳ ಬಗ್ಗೆ ಸಂಶೋಧಕನು ಆಳವಾಗಿ ಅಧ್ಯಯನ ಮಾಡಿ ಅಥವಾ ಸಂಶೋಧನೆ ಮಾಡಿ ಸಮಸ್ಯೆಗಳ ನಿರ್ಮೂಲನೆಗಾಗಿ ಕ್ರಮಗಳನ್ನು ಕಂಡುಹಿಡಲಿಕ್ಕೆ ಪ್ರಯತ್ನಿಸ್ತಾನೆ. ಹಾಗೆ ಮೇಲ್ನೋಟಕ್ಕೆ ಅಧ್ಯಯನ ಮಾಡಿದರೆ ಯಾವುದೇ ಪರಿಹಾರ ಕ್ರಮಗಳು ಸಿಗೋದಿಲ್ಲ. ಸಮಸ್ಯೆಯ ಆಳಕ್ಕೆ ಇಳಿದು ಅಧ್ಯಯನ ಮಾಡಿ, ವಿಶ್ಲೇಷಣಾತ್ಮಕವಾಗಿ ಅಧ್ಯಯನ ಮಾಡಿ ನಂತರ ಪರಿಹಾರಗಳನ್ನು ಕಂಡುಹಿಡಿತಾರೆ ಸಂಶೋಧಕರು. ಈ ಪ್ರಕಾರದ ಸಂಶೋಧನೆಯಲ್ಲಿ ಸಂಶೋಧಕನು ಈಗಾಗಲೇ ಸಂಗ್ರಹಿಸಲ್ಪಟ್ಟ ಮಾಹಿತಿಯನ್ನು ಉಪಯೋಗಿಸಿಕೊಂಡು ವಿಷಯವನ್ನು ವಿಶ್ಲೇಷಿಸ್ತಾನೆ. ಸಾಮಾನ್ಯವಾಗಿ ಈ ಪ್ರಕಾರದ ಸಂಶೋಧನೆಗಳು ಕೆಲವೊಂದು ಸನ್ನಿವೇಶಗಳು ಯಾಕೆ ಅಸ್ತಿತ್ವದಲ್ಲಿವೆ ಎಂಬುದನ್ನು ವಿವರಿಸ್ತವೆ. ಅಂದರೆ ಸಮಾಜದಲ್ಲಿ ಕೆಲವೊಂದು ಸನ್ನಿವೇಶಗಳು, ಕೆಲವೊಂದು ಏನು ಹೇಳ್ತೇವೆ ಸಾಮಾಜಿಕ ಸಂಗತಿಗಳು ಯಾಕೆ ಅಸ್ತಿತ್ವದಲ್ಲಿವೆ ಅನ್ನೋದನ್ನು ವಿವರಿಸಲಿಕ್ಕೇನೆ ವಿಶ್ಲೇಷಣಾತ್ಮಕ ಸಂಶೋಧನೆಗಳನ್ನು ಮಾಡಲಾಗತ್ತೆ. ಉದಾಹರಣೆಗಾಗಿ ವರದಕ್ಷಿಣೆ ಪದ್ಧತಿ. ವರದಕ್ಷಿಣೆ ಪದ್ಧತಿ ಯಾಕೆ ಸಮಾಜದಲ್ಲಿ ಅಸ್ತಿತ್ವದಲ್ಲಿದೆ, ಹೇಗೆ ಹುಟ್ಕೊಂಡು ಬಂದಿದೆ, ಇದಕ್ಕೆ ಕಾರಣಗಳೇನು, ಇದರ ಪರಿಣಾಮ ಏನು, ಇದರ ಪರಿಹಾರ ಕ್ರಮಗಳೇನು ಅಂತ ಅಧ್ಯಯನ ಮಾಡಲಿಕ್ಕೆ ಈ ಪ್ರಕಾರದ ಸಂಶೋಧನೆಯನ್ನು ಬಳಸ್ತಾರೆ. ಅದಲ್ಲದೆ ಅಸ್ಪೃಶ್ಯತೆ, ಜಾತೀಯತೆ ಮೊದಲಾದ ಸಮಸ್ಯೆಗಳ ಅಧ್ಯಯನಕ್ಕೂ ಕೂಡ ವಿಶ್ಲೇಷಣಾತ್ಮಕ ಸಂಶೋಧನೆಯನ್ನು ಬಳಸ್ತಾರೆ. ಇದು ಮೊದಲನೇದು ವಿಶ್ಲೇಷಣಾತ್ಮಕ ಸಂಶೋಧನೆ, ಅನಾಲಿಟಿಕಲ್ ರಿಸರ್ಚ್ ಅಂತ. ಇನ್ನು ಎರ ಇದರಲ್ಲೇ ಎರಡನೇ ಭಾಗ ವಿವರಣಾತ್ಮಕ ಸಂಶೋಧನೆ, ಡಿಸ್ಕ್ರಿಪ್ಟಿವ್ ರಿಸರ್ಚ್ ಅಂತೇಳಿ. ಈ ಒಂದು ಸಂಶೋಧನೆಗಳು ಯಾವುದೇ ಯೋಜನೆ, ಧೋರಣೆ, ಸನ್ನಿವೇಶ, ಪರಿಸ್ಥಿತಿ ಅಥವಾ ವಿದ್ಯಮಾನಗಳಿಗೆ ಸಂಬಂಧಿಸಿದಂತೆ ವಾಸ್ತವಿಕ ಚಿತ್ರಣವನ್ನು ಕೊಡುವ ಉದ್ದೇಶದಿಂದ ಕೈಗೊಂಡ ಸಂಶೋಧನೆಗಳು. ಅಂದರೆ ಜನರಿಗೆ ಸಮಾಜದಲ್ಲಿ ಯಾವ್ಯಾವ ಯೋಜನೆಗಳಿದೆ, ಯಾವ ಯಾವ ಧೋರಣೆಗಳಿದೆ, ಯಾವ ಯಾವ ಸನ್ನಿವೇಶ ಪರಿಸ್ಥಿತಿಗಳು ಆಗ್ತಾ ಇದೆ ಅನ್ನೋದರ ಒಂದು ಚಿತ್ರಣವನ್ನು ಕೊಡಲಿಕ್ಕೆ, ಒಂದು ಮಾಹಿತಿಯನ್ನು ಕೊಡಲಿಕ್ಕೆ ಈ ಸಂಶೋಧನೆಗಳು ನಡೀತವೆ. ಅಂದರೆ ಸರ್ಕಾರದ ಕೆಲವೊಂದು ಯೋಜನೆ ಮತ್ತು ಧೋರಣೆಗಳನ್ನು ಕಾರ್ಯಗತಗೊಳಿಸುವಾಗ ಜನಸಾಮಾನ್ಯರ ಪ್ರತಿಕ್ರಿಯೆಗಳನ್ನು ತಿಳಿದುಕೊಳ್ಳಿಕ್ಕೆ ಇವು ಸಹಕಾಯ ಸಹಾಯಕಾರಿಯಾಗಿರುತ್ತೆ ಅಂತ.
ಈಗ ಸರ್ಕಾರ ಯಾವುದಾದ್ರೂ ಒಂದು ಯೋಜನೆಯನ್ನು ಜಾರಿ ಮಾಡಬೇಕು ಅಂದರೆ ಜಾರಿ ಮಾಡೋಕ್ಕಿಂತ ಮೊದಲು ಜನರ ಅಭಿಪ್ರಾಯಗಳನ್ನು ತಿಳ್ಕೊಳ್ಳಿಕ್ಕೆ ಬಯಸ್ತದೆ. ಈ ಒಂದು ಕಾಯ್ದೆಯನ್ನು, ಈ ಒಂದು ನಿಯಮವನ್ನು ಜಾರಿಗೆ ತಂದರೆ ಜನ ಹೇಗೆ ಪ್ರತಿಸ್ ಪ್ರತಿಕ್ರಿಯಿಸಬಹುದು ಅನ್ನೋದನ್ನು ತಿಳ್ಕೊಳ್ಳಿಕ್ಕೆ ಸರ್ಕಾರ ಬಯಸ್ತದೆ. ಅಂತಹ ಸಮಯದಲ್ಲಿ ಸಂಶೋಧಕರು ಈ ರೀತಿಯ ಸಂಶೋಧನೆಯನ್ನು ಮಾಡಿ ಸರ್ಕಾರಕ್ಕೆ ವರದಿಯನ್ನು ಸಲ್ಲಿಸ್ತಾರೆ. ಪ್ರೊಫೆಸರ್ ರಾಮ್ ಅಹುಜಾ ಅವರ ಪ್ರಕಾರ ವಿವರಣಾತ್ಮಕ ಸಂಶೋಧನೆಗಳು ಸಾಮಾಜಿಕ ಸಂದರ್ಭಗಳು, ಸಾಮಾಜಿಕ ವಿದ್ಯಮಾನಗಳು, ಸಾಮಾಜಿಕ ವ್ಯವಸ್ಥೆ, ಸಾಮಾಜಿಕ ರಚನೆ ಮುಂತಾದವುಗಳ ಬಗ್ಗೆ ವಿವರಿಸುತ್ತವೆ. ಈ ಎಲ್ಲವನ್ನು ವಿವರಿಸೋದು ವಿವರಣಾತ್ಮಕ ಸಂಶೋಧನೆ. ಹೆಸರೇ ಸೂಚಿಸುವ ಹಾಗೆ ವಿವರವಾಗಿ ಸಮಾಜದ ಸಂಗತಿಗಳನ್ನು ವಿವರಿಸುವಂತಹ ಸಂಶೋಧನೆಗಳು. ಈಗ ವಿವರಣಾತ್ಮಕ ಸಂಶೋಧನೆಗೆ ಉದಾಹರಣೆಗಳು ಯಾವ್ಯಾವುದು ಅಂದರೆ ಜನಗಣತಿಯ ಅಧ್ಯಯನಗಳು, ಸೆನ್ಸಸ್ ಸ್ಟಡಿ ಮಾಡೋದು, ಮತದಾರರ ಒಲವನ್ನು ತಿಳಿಸುವ ತಿಳಿಯಲೆತ್ನಿಸುವ ರಾಜ್ಯಶಾಸ್ತ್ರಜ್ಞರ ಸಂಶೋಧನೆ. ಇವಾಗ ನೋಡಿ, ಚುನಾವಣೆ ಸಂದರ್ಭಗಳಲ್ಲಿ ಏನು ಮಾಡ್ತಾರೆ ಅಂದರೆ ಯಾವ ಯಾವ ಪಕ್ಷದ ಕಡೆ ಜನರ ಒಲವು, ಜನರ ಒಂದು ಅಭಿಪ್ರಾಯ ಎಷ್ಟೆಷ್ಟಿದೆ ಅಂತ ತಿಳ್ಕೊಳ್ಳಿಕ್ಕೆ ಸಮೀಕ್ಷೆಗಳನ್ನು ಮಾಡ್ತಾರೆ, ಸರ್ವೆ ಮಾಡ್ತಾರೆ, ಸಂಶೋಧನೆ ಮಾಡ್ತಾರೆ. ಅಂಥ ಸಮಯದಲ್ಲಿ ಇದು ಉಪಯೋಗ ಆಗುತ್ತೆ. ಇದರ ಜೊತೆಗೆ ರೇಡಿಯೋಗಳಲ್ಲಿ ಮತ್ತು ದೂರದರ್ಶನ ಟಿ ವಿಗಳಲ್ಲಿ ವೀಕ್ಷಕರ ಅಭಿಪ್ರಾಯವನ್ನು ತಿಳ್ಕೊಳ್ಳಿಕ್ಕೆ, ಅಂದರೆ ವೀಕ್ಷಕರು ಯಾವ ಯಾವ ಕಾರ್ಯಕ್ರಮಗಳನ್ನು ಇಷ್ಟಪಡ್ತಾ ಇದ್ದಾರೆ, ಯಾಕೆ ಇಷ್ಟಪಡ್ತಾ ಇದ್ದಾರೆ, ಯಾವ ಕಾರ್ಯಕ್ರಮಗಳನ್ನು ಇಷ್ಟಪಡ್ತಾ ಇಲ್ಲ, ಅದಕ್ಕೆ ಕಾರಣಗಳೇನು, ಈ ಎಲ್ಲ ಅಭಿಪ್ರಾಯಗಳನ್ನು ಸಂಗ್ರಹಿಸಲಿಕ್ಕೆ ಸಮೀಕ್ಷೆ ಏನು ಮಾಡ್ತಾರಲ್ಲ, ಆ ಸಮೀಕ್ಷೆಗಳು ಈ ಪ್ರಕಾರದ ಸಂಶೋಧನೆಯಲ್ಲಿ, ವಿವರಣಾತ್ಮಕ ಸಂಶೋಧನೆಯಲ್ಲಿ ಬರ್ತವೆ. ಹೀಗೆ ಒಂದು ನಿರ್ದಿಷ್ಟ ಪ್ರದೇಶದಲ್ಲಿಯ ಪ್ರಸ್ತುತ ಸ್ಥಿತಿಗತಿಗಳನ್ನು ಅಧ್ಯಯನ ಮಾಡುವಲ್ಲಿ ವಿವರಣಾತ್ಮಕ ಸಂಶೋಧನೆಗಳು ಆಸಕ್ತಿ ಆಸಕ್ತವಾಗಿರುತ್ತವೆ ಅಥವಾ ಆಸಕ್ತಿಯನ್ನು ವಹಿಸ್ತವೆ ಅಂತ. ಇದು ಎರಡನೆಯ ಪ್ರಕಾರದ ಸಂಶೋಧನೆ, ವಿಶ್ಲೇಷಣಾತ್ಮಕ ಮತ್ತು ವಿವರಣಾತ್ಮಕ ಸಂಶೋಧನೆ. ಈಗ ಮೂರನೆಯ ಪ್ರಕಾರದ್ದು ಅನುಭವಾತ್ಮಕ ಮತ್ತು ಪರಿಕಲ್ಪನಾತ್ಮಕ ಸಂಶೋಧನೆ, ಎಂಪೆರಿಕಲ್ ಆ್ಯಂಡ್ ಕಾನ್ಸೆಪ್ಚುಯಲ್ ರಿಸರ್ಚ್ ಅಂತ. ಮೊದಲನೇದಾಗಿ ಅನುಭವಾತ್ಮಕ ಎಂಪೆರಿಕಲ್ ಸಂಶೋಧನೆ, ಅನುಭವಾತ್ಮಕ ಸಂಶೋಧನೆ, ಎಂಪೆರಿಕಲ್ ರಿಸರ್ಚ್ ಅಂದ್ರೆ ಏನು ಅಂತ ನೋಡೋಣ. ಕೆಲವೊಂದು ಸಂಶೋಧಕರು ತಮ್ಮ ಸ್ವ ಅನುಭವ ಮತ್ತು ಅವಲೋಕನದ ಆಧಾರದಿಂದ ನಡೆಸುವ ಸಂಶೋಧನೆಗಳ ಸಂಶೋಧನೆಗಳನ್ನು ಅನುಭವಾತ್ಮಕ ಅಥವಾ ಅನುಭವೈಕ್ಯ ಸಂಶೋಧನೆ ಎಂದು ಕರೀತಾರೆ. ಅಂದರೆ ಸಂಶೋಧಕರು ತಮ್ಮ ಅನುಭವದ ಮೇಲೆ, ಸ್ವ ಅನುಭವ ಅಂದರೆ ಸ್ವಂತ ತಾವೇ ಅನುಭವಿಸಿರುವ ವಿಷಯಗಳ ಮೇಲೆ ಸಂಶೋಧನೆ ಮಾಡುವಂಥದ್ದು ಅಂತ. ಈ ಪ್ರಕಾರದ ಸಂಶೋಧನೆಯು ವಸ್ತುನಿಷ್ಠ ದೃಷ್ಟಿಯಿಂದ ಮುಂದುವರೆದಿರುತ್ತೆ. ಇಂತಹ ಸಂಶೋಧನೆಯಲ್ಲಿ ವಿಷಯವನ್ನು ಕ್ರಮಬದ್ಧವಾಗಿ, ಸೂಕ್ಷ್ಮವಾಗಿ ಮತ್ತು ಸುವ್ಯವಸ್ಥಿತವಾಗಿ ಅವಲೋಕನ ಮಾಡ್ತಾರೆ. ಸಂಗ್ರಹಿಸಿದ ಮಾಹಿತಿ ಅಥವಾ ದತ್ತಾಂಶವನ್ನು ಸರಿಯಾಗಿ ವರ್ಗೀಕರಣ ಮಾಡೋದು, ಪರಿಣಾಮಕಾರಿಯಾಗಿ ವಿಷಯವನ್ನು ವಿವರಿಸೋದು ಈ ಒಂದು ಪ್ರಕಾರದ ಸಂಶೋಧಕನ ಹೊಣೆಗಾರಿಕೆಯಾಗಿರುತ್ತೆ. ಇಷ್ಟೆಲ್ಲ ಮಾಡಬೇಕು. ಅನುಭವಾತ್ಮಕ ಸಂಶೋಧನೆಯಲ್ಲಿ ಸಂಶೋಧಕನಾದವನು ಇವುಗಳನ್ನೆಲ್ಲ ಮಾಡಬೇಕು.
ಸಂಶೋಧಕನು ಯಾವುದೇ ರೀತಿಯ ಭಾವಾವೇಶಕ್ಕೆ ಒಳಗಾಗದೆ, ಹಾಗೆಯೇ ವಿಷಯವನ್ನು ಅತಿರಂಜಕಗೊಳಿಸದೆ, ಎಕ್ಸಾಜರೇಟ್ ಮಾಡೋ ಹಾಗಿಲ್ಲ. ಸಬ್ಜೆಕ್ಟ್ಗಳನ್ನು ಎಕ್ಸಾಜರೇಟ್ ಅಂದರೆ ಅತಿರಂಜಕಗೊಳಿಸೋದು, ಅತಿರಂಜಕಗೊಳಿಸದೆ, ಪೂರ್ವಾಗ್ರಹಗಳಿಗೆ ಬಲಿಯಾಗದೆ ಸಂಗ್ರಹಿಸಿದ ಮಾಹಿತಿಯನ್ನು ಜ್ಞಾನದ ಒರೆಗಲ್ಲಿಗೆ ಹಚ್ಚಿ ನೋಡಿ ಸತ್ಯಾಂಶವನ್ನು ಕಂಡುಹಿಡಿಬೇಕಾಗತ್ತೆ. ಅಂದರೆ ಇಲ್ಲಿ ಎಲೆ ಏನೋ ಪಕ್ಷಪಾತ ಮಾಡೋ ಹಾಗಿಲ್ಲ, ಪಾರ್ಶಾಲಿಟಿ ಮಾಡೋ ಹಾಗಿಲ್ಲ, ವಿಷಯವನ್ನು ಅತಿರಂಜಕಗೊಳಿಸೋ ಹಾಗಿಲ್ಲ. ಅದಕ್ಕೆಲ್ಲ ಏನಂತಾರೆ ಉಪ್ಪು ಖಾರ ಮಸಾಲೆ ಹಾಕಿ ಇದ್ದ ವಿಷ ಸ್ವಲ್ಪ ವಿಷಯವನ್ನು ಪೂರ್ತಿಯಾಗಿ ದೊಡ್ಡದು ಮಾಡೋ ಹಾಗೂ ಇಲ್ಲ. ಯಾವುದೇ ಪೂರ್ವಾಗ್ರಹಗಳಿಗೆ ಬಲಿಯಾಗಿ ಹೀಗೆ ಅಂತ ನಿರ್ಣಯಗಳನ್ನೂ ಕೈಗೊಳ್ಳೋ ಹಾಗಿಲ್ಲ ಸಂಶೋಧಕ. ಈಗ ಸಮಾಜ ವಿಜ್ಞಾನಗಳಲ್ಲಿ ಅನುಭವಾತ್ಮಕ ಸಂಶೋಧನೆಗಳಿಗೆ ಹೆಚ್ಚು ಮಹತ್ವವನ್ನು ಕೊಡಲಾಗಿದೆ. ಇಲ್ಲಿ ಒಬ್ಬ ಸಂಶೋಧಕನು ಕಂಡುಹಿಡಿದ ವಿಷಯವನ್ನು ಮತ್ತೊಬ್ಬ ಸಂಶೋಧಕ ಪರೀಕ್ಷಿಸಿ ಫಲಿತಾಂಶವನ್ನು ಖಚಿತ ಮಾಡಿಕೊಳ್ಳಬಹುದು. ಅನುಭವಾತ್ಮಕ ಸಂಶೋಧನೆಯಲ್ಲಿ ಸಂಶೋಧಕ ತನ್ನ ಸ್ವ ಅನುಭವದಿಂದ ಮಾಡಿರ್ತಾನೆ. ಅದನ್ನು ಇನ್ನೊಬ್ಬ ಸಂಶೋಧಕ ಬೇಕಾದರೆ ಸರಿಯೋ ತಪ್ಪೋ ಅಂತ ಪರೀಕ್ಷಿಸಿ ಅವನು ಕಂಡುಹಿಡಿದ ಫಲಿತಾಂಶವನ್ನು ಮತ್ತೊಮ್ಮೆ ಖಚಿತ ಮಾಡಿಕೊಳ್ಳಬಹುದು. ಇದು ಅನುಭವಾತ್ಮಕ ಸಂಶೋಧನೆ, ಸೊ ಎಂಪಿರಿಕಲ್ ರಿಸರ್ಚ್. ಇಲ್ಲಿ ಪರಿಕಲ್ಪನಾತ್ಮಕ ಸಂಶೋಧನೆ ಅಂದರೆ ಏನು? ಕಾನ್ಸೆಪ್ಚುವಲ್ ರಿಸರ್ಚ್ ಅಂತ ಕರೀತಾರೆ. ಈ ಒಂದು ಪ್ರಕಾರದ ಸಂಶೋಧನೆಯಲ್ಲಿ ಸಂಶೋಧಕನು ಒಂದು ಸಿದ್ಧಾಂತ ಅಥವಾ ಪರಿಕಲ್ಪನೆಯನ್ನು ವಿವಿಧ ಘಟಕಾಂಶಗಳಲ್ಲಿ ವಿಭಜಿಸಿ ಅದರ ಬಗ್ಗೆ ಹೆಚ್ಚಿನ ತಿಳುವಳಿಕೆ ಅಥವಾ ಜ್ಞಾನವನ್ನು ಪಡೆದುಕೊಳ್ಳಿಕ್ಕೆ ಪ್ರಯತ್ನಿಸ್ತಾನೆ. ಅಂದರೆ ಪ ಮಾಹಿತಿಯನ್ನು ಪರಿಕಲ್ಪನೆಗಳಾಗಿ ವಿಂಗಡಿಸಿ ಘಟಕಾಂಶಗಳಲ್ಲಿ ವಿಭಜಿಸಿ ಅದರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಪಡ್ಕೊಳ್ತಾನೆ. ಇದೊಂದು ಜನಪ್ರಿಯವಾದ ಸಂಶೋಧನೆಯ ಪ್ರಕಾರವಾಗಿದೆ. ಈಗಾಗಲೇ ಅಸ್ತಿತ್ವದಲ್ಲಿರುವ ಪರಿಕಲ್ಪನೆ ಮತ್ತು ಸಿದ್ಧಾಂತಗಳಿಗೆ ಹೊಸ ರೂಪವನ್ನು ಮತ್ತು ಹೊಸ ಆಯಾಮವನ್ನು ಕೊಡುವ ಸಲುವಾಗಿ ಅಥವಾ ಅಮೂರ್ತ ವಿಷಯಗಳಿಗೆ, ಅಮೂರ್ತ ವಿಚಾರಗಳಿಗೆ ಮೂರ್ತ ರೂಪ ಕೊಡುವ ಸಲುವಾಗಿ ಹೊಸ ಪರಿಕಲ್ಪನೆ ಮತ್ತು ಹೊಸ ಸಿದ್ಧಾಂತಗಳನ್ನು ಕಂಡುಹಿಡಿಯಲಿಕ್ಕೆ ಬಳಸುವ ಸಂಶೋಧನೆಯೇ ಪರಿಕಲ್ಪನಾತ್ಮಕ ಸಂಶೋಧನೆಯಾಗಿದೆ. ಇಲ್ಲಿ ಮೊದಲೇ ಇರುವ ಸಿದ್ಧಾಂತಗಳಿಗೆ, ಮೊದಲೇ ಇರುವಂತಹ ವಿಚಾರಗಳಿಗೆ ಒಂದು ಹೊಸ ಆಯಾಮವನ್ನು ಕೊಡುವ ದೃಷ್ಟಿಯಿಂದ ಮಾಡುವ ಸಂಶೋಧನೆಯೂ ಈ ಪ್ರಕಾರದಲ್ಲಿ ಬರುತ್ತೆ. ಅಥವಾ ಹೊಸ ಪರಿಕಲ್ಪನೆಗಳನ್ನು, ಹೊಸ ಸಿದ್ಧಾಂತಗಳನ್ನು ಕಂಡುಹಿಡಿಲಿಕ್ಕೆ ಮಾಡುವಂಥ ಸಂಶೋಧನೆಯೂ ಈ ಒಂದು ಪ್ರಕಾರದಲ್ಲಿ ಬರುತ್ತೆ. ಪರಿಕಲ್ಪನಾತ್ಮಕ ಸಂಶೋಧನೆಯನ್ನು ಭಾವರೂಪದ ಸಂಶೋಧನೆ ಅಂತ ಕೂಡ ಕರೀತಾರೆ. ಸಂಬಂಧಿಸಿದ ವಿಷಯವನ್ನು ಮತ್ತಷ್ಟು ಶ್ರೀಮಂತಗೊಳಿಸುವುದೇ ಈ ಪ್ರಕಾರದ ಸಂಶೋಧನೆಯ ಪ್ರಮುಖ ಉದ್ದೇಶವಾಗಿರುತ್ತೆ. ಅಂದರೆ ವಿಷಯಗಳನ್ನು ಇನ್ನಷ್ಟು ಮಾಹಿತಿಗಳಿಂದೊಡಗೂಡಿ ವಿಷಯಗಳನ್ನು ಶ್ರೀಮಂತಗೊಳಿಸಬೇಕು, ಇನ್ನೂ ಶ್ರೇಷ್ಠವನ್ನಾಗಿ ಮಾಡಬೇಕು ಅನ್ನೋದೇ ಈ ಪ್ರಕಾರದ ಸಂಶೋಧನೆಯ ಒಂದು ಉದ್ದೇಶ.
ಪರಿಕಲ್ಪನಾತ್ಮಕ ಸಂಶೋಧನೆಯು ಸಮಾಜ ವಿಜ್ಞಾನ ಮತ್ತು ತತ್ವಶಾಸ್ತ್ರದಲ್ಲಿ ಹೆಚ್ಚು ಪ್ರಚಲಿತವಾಗಿದೆ. ಇದನ್ನು ವಿಶ್ಲೇಷಣಾತ್ಮಕ ಸಂಶೋಧನೆ ಅಂತ ಕೂಡ ಕರಿಬಹುದು. ಅಂದರೆ ಆಳವಾಗಿ ಅಧ್ಯಯನ ಮಾಡುವಂಥದ್ದು ಅಂತ ಅರ್ಥ. ಇದು ಮೂರನೆಯ ಪ್ರಕಾರದ ಒಂದು ಸಂಶೋಧನಾ ಪ್ರಕಾರ. ಸೊ ಇನ್ನು ನಾಲ್ಕನೆಯ ಪ್ರಕಾರದ್ದು ಶುದ್ಧ ಮತ್ತು ಅನ್ವಯಿಕ ಸಂಶೋಧನೆ. ನೀವೀಗಾಗಲೇ ವಿಜ್ಞಾನಗಳ ಪ್ರಕಾರಗಳನ್ನು ಕಲಿಯುವಾಗ ಕಲ್ತಿದ್ದೀರಿ, ಶುದ್ಧ ವಿಜ್ಞಾನ ಮತ್ತು ಅನ್ವಯಿಕ ವಿಜ್ಞಾನ ಅಂತ. ಅದೇ ಪಾಯಿಂಟ್ಸ್ಗಳನ್ನೇ ನೀವು ಇಲ್ಲಿ ಕಾಣಬಹುದು. ಮೊದಲನೇದಾಗಿ ಶುದ್ಧ ಸಂಶೋಧನೆ, ಪ್ಯೂರ್ ರಿಸರ್ಚ್ ಅಂದರೆ ಏನು ಅಂದರೆ, ಕೇವಲ ಜ್ಞಾನಾರ್ಜನೆಗಾಗಿ ಮತ್ತು ಹೊಸ ವಿಷಯವನ್ನು ತಿಳಿದುಕೊಳ್ಳುವ ಸಲುವಾಗಿ ಮಾಡುವ ಸಂಶೋಧನೆಯೇ ಶುದ್ಧ ಸಂಶೋಧನೆಯಾಗಿದೆ. ಇದನ್ನು ಪ್ರಾಥಮಿಕ ಹಾಗೂ ಮೂಲಭೂತ ಸಂಶೋಧನೆ ಅಂತ ಕರೀತಾರೆ, ಬೇಸಿಕ್ ರಿಸರ್ಚ್ ಅಂತ ಕರೀತಾರೆ. ಯಾಕೆ ಅಂದರೆ ಈಗಾಗಲೇ ನಿಮಗೆ ಗೊತ್ತಿರೋ ಹಾಗೆ ಶುದ್ಧ ವಿಜ್ಞಾನಗಳ ಉದ್ದೇಶ ಏನು? ಜ್ಞಾನವನ್ನು, ಹೊಸ ಜ್ಞಾನವನ್ನು ಕಂಡುಹಿಡಿಯೋದು, ಜ್ಞಾನದ ಪರಿಧಿಯನ್ನು ಹೆಚ್ಚಳ ಮಾಡ್ತಾ ಹೋಗೋದು ಅಂತ. ಹಾಗಾಗಿ ಇದೇ ಬೇಸಿಕ್ಕು, ಇದೇ ಮೂಲಭೂತ ಸಂಶೋಧನೆ. ಮಾನವನ ವರ್ತನೆಯನ್ನು ಸಾಮಾನ್ಯೀಕರಣ ಮಾಡುವ ಸಾಮಾನ್ಯೀಕರಣದ ಉದ್ದೇಶದಿಂದ ಮಾಡಲಾಗುವ ಸಂಶೋಧನೆಗಳು ಈ ಪ್ರಕಾರದಲ್ಲಿ ಬರುತ್ತೆ. ಇಲ್ಲಿ ಸಂಶೋಧಕನು ವಿಷಯಗಳನ್ನು ಕಂಡುಹಿಡಿಯುವಾಗ ಅವುಗಳಿಂದ ಸಿಗಬಹುದಾದ ಲಾಭದ ಬಗ್ಗೆ ಗಮನ ಹರಿಸೋದಿಲ್ಲ. ಶುದ್ಧ ವಿಜ್ಞಾನಿಗಳು ತಾವು ಕಂಡುಹಿಡಿಯುವಂತಹ ವಿಷಯಗಳಲ್ಲಿ ಎಷ್ಟು ಲಾಭ ಇದೆ ಅಂತ ಯಾವತ್ತೂ ಗಮನ ಕೊಡೋದಿಲ್ಲ. ಕೇವಲ ಒಂದು ಜ್ಞಾನವನ್ನು ಹೆಚ್ಚಿಸಿಕೊಳ್ಳಿಕ್ಕಾಗಿ ಸಂಶೋಧನೆಯನ್ನು ಮಾಡ್ತಾರೆ. ಈ ಸಂಶೋಧನೆಗಳು ನಿಸರ್ಗವನ್ನು ಕುರಿತಂತೆ ತಮ್ಮ ಜ್ಞಾನವನ್ನು ಹೆಚ್ಚಿಸ್ತವೆ. ಈ ಜಗತ್ತಿನ ಜಗತ್ತನ್ನು ಅಥವಾ ನಿಸರ್ಗವನ್ನು ಕುರಿತಂತೆ ನಮ್ಮ ಜ್ಞಾನವನ್ನು ಹೆಚ್ಚಿಗೆ ಮಾಡ್ತವೆ. ನಿಸರ್ಗ ಅಥವಾ ಭೌತಿಕ ಜಗತ್ತಿನಲ್ಲಿಯ ರಹಸ್ಯಗಳನ್ನು ಭೇದಿಸ್ತವೆ. ನಮ್ಮ ಅಜ್ಞಾನವನ್ನು ದೂರ ಮಾಡುತ್ತೆ. ಅಜ್ಞಾನದಿಂದ ಜ್ಞಾನದೆಡೆಗೆ, ಕತ್ತಲೆಯಿಂದ ಬೆಳಕಿನೆಡೆಗೆ ಜನರನ್ನ ಕೊಂಡೊಯ್ಯುತ್ತೆ ಶುದ್ಧ ಸಂಶೋಧನೆಗಳು. ಸಾಮಾಜಿಕ ಮತ್ತು ನೈಸರ್ಗಿಕ ವಿದ್ಯಮಾನಗಳ ಹಿಂದಿರುವ ಮೂಲ ಕಾರಣಗಳನ್ನು ಕಂಡುಹಿಡಿಯೋದು ಇವುಗಳ ಉದ್ದೇಶ. ಯಾಕೆ ಶುದ್ಧ ವಿಜ್ಞಾನ ಶುದ್ಧ ಸಂಶೋಧನೆ ಮಾಡ್ತಾರೆ ಅಂದರೆ, ಸಾಮಾಜಿಕ ವಿಜ್ಞಾನಗಳು ಅಂದರೆ ಸಾಮಾಜಿಕ ಸಂಗತಿಗಳಾಗಲಿ, ನೈಸರ್ಗಿಕ ಜಗತ್ತಿನಲ್ಲಿ ಕಂಡುಬರುವ ವಿವಿಧ ಸಂಗತಿಗಳು ಅಥವಾ ಘಟನೆಗಳೇನಿದೆ, ಇವುಗಳ ಹಿಂದಿರುವ ಕಾರಣಗಳೇನು, ಯಾಕೆ ಅಸ್ತಿತ್ವದಲ್ಲಿ ಬಂದಿವೆ ಅನ್ನೋದನ್ನು ಕಂಡುಹಿಡಿಯೋದೇ ಇವುಗಳ ಮುಖ್ಯ ಉದ್ದೇಶ. ಹೀಗೆ ಶುದ್ಧ ಶುದ್ಧ ಸಂಶೋಧನೆಯ ಮುಖ್ಯ ಉದ್ದೇಶಗಳೆಂದರೆ ಜ್ಞಾನ ಸಂಪಾದನೆ, ಹೊಸ ತತ್ವಗಳ ಪರಿಶೋಧನೆ ಮತ್ತು ಸಾಮಾನ್ಯೀಕರಣ. ಈ ಉದ್ದೇಶವನ್ನು ಇಟ್ಕೊಂಡು ಮಾಡುವ ಸಂಶೋಧನೆಗಳನ್ನು ಶುದ್ಧ ಸಂಶೋಧನೆಗಳು ಅಂತ ಕರೀತಾರೆ. ಈಗ ಅನ್ವಯಿಕ ಸಂಶೋಧನೆಗಳೆಂದರೇನು ಅಂತ ನೋಡೋಣ. ಸಾಮಾನ್ಯವಾಗಿ ಅನ್ವಯಿಕ ಸಂಶೋಧನೆಗಳು ಸಮಾಜದ ಸಮಸ್ಯೆಗಳಿಗೆ ಉತ್ತರಿಸುವ ಗುರಿಯನ್ನು ಹೊಂದಿರುತ್ತೆ. ಅಂದರೆ ಸಾಮಾಜಿಕ, ರಾಜಕೀಯ ಮತ್ತು ಆರ್ಥಿಕ ಕ್ಷೇತ್ರಗಳಲ್ಲಿಯ ಒಲವು ನಿಲುವುಗಳನ್ನು ತಿಳಿದುಕೊಳ್ಳುವ ಉದ್ದೇಶದೊಂದಿಗೆ ಮಾಡುವ ಸಂಶೋಧನೆಗಳು ಅನ್ವಯಿಕ ಸಂಶೋಧನೆಗಳಾಗಿರುತ್ತೆ.
ನೀವು ಅನ್ವಯಿಕ ವಿಜ್ಞಾನಗಳ ಬಗ್ಗೆ ಕಲಿತ್ರಿ. ಶುದ್ಧ ವಿಜ್ಞಾನಿಗಳು ಕಂಡುಹಿಡಿದ ಜ್ಞಾನವನ್ನು ಬಳಸಿಕೊಂಡು ಹೊಸ ಹೊಸ ಸಾಧನ ಸಲಕರಣೆಗಳನ್ನು, ಮಾನವ ಉಪಯೋಗಿ ವಸ್ತುಗಳನ್ನು ಕಂಡುಹಿಡಿಯೋದು ಅನ್ವಯಿಕ ವಿಜ್ಞಾನಗಳ ಪ್ರಮುಖ ಗುರಿ. ಸೊ ಅನ್ವಯಿಕ ಸಂಶೋಧಕರು ಸಾಮಾನ್ಯವಾಗಿ ಮಾನವನಿಗೆ ಉಪಯೋಗವಾಗುವ ವಸ್ತುಗಳನ್ನು ಕಂಡುಹಿಡಿಯುವವರು ಅಂತ. ಅನ್ವಯಿಕ ಸಂಶೋಧನೆಗಳು ಯಾವ ಯಾವ ಕ್ಷೇತ್ರದಲ್ಲಾಗುತ್ತೆ ಅಂದರೆ ಇಂಜಿನಿಯರಿಂಗ್, ಸಮಾಜ ಕಾರ್ಯ, ಎಮ್ ಎಸ್ ಡಬ್ಲ್ಯೂ, ಮಾ ಸೋಷಲ್ ವರ್ಕ್ ಅಂತ ಕರಿತೇವೆ, ಜೀವರಸಾಯನಶಾಸ್ತ್ರ, ಬಯೋಕೆಮಿಸ್ಟ್ರಿ, ವೈದ್ಯಕೀಯ ಶಾಸ್ತ್ರ ಮೊದಲಾದ ಕ್ಷೇತ್ರಗಳಲ್ಲಿ ನಡೆಯುವ ಸಂಶೋಧನೆಗಳು ಈ ಪ್ರಕಾರದಲ್ಲಿ ಬರ್ತವೆ. ಅನ್ವಯಿಕ ಸಂಶೋಧಕನು ವಾಸ್ತವಿಕ ದೃಷ್ಟಿಕೋನವನ್ನು ಹೊಂದಿರ್ತಾನೆ. ಹೀಗಾಗಿ ಈಗಾಗಲೇ ಕಂಡುಹಿಡಿದಿರುವ ವಿಷಯ ಅಥವಾ ಜ್ಞಾನವನ್ನು ವ್ಯಕ್ತಿ ಮತ್ತು ಸಮಾಜದ ಕಲ್ಯಾಣಕ್ಕಾಗಿ ಯಾವ ರೀತಿ ಉಪಯೋಗಿಸಬಹುದೆಂಬ ವಿಷಯಕ್ಕೆ ಇಲ್ಲಿ ಹೆಚ್ಚು ಗಮನ ನೀಡಲಾಗುತ್ತೆ. ಅಂದರೆ ಅನ್ವಯಿಕ ವಿಜ್ಞಾನಿಗಳು, ಅನ್ವಯಿಕ ಸಂಶೋಧಕರು ಯಾವತ್ತೂ ಹೊಸ ಜ್ಞಾನವನ್ನು ಕಂಡುಹಿಡಿಲಿಕ್ಕೆ ಬಯಸೋದಿಲ್ಲ. ಯಾಕೆ ಅಂದರೆ ಶುದ್ಧ ವಿಜ್ಞಾನಿಗಳು ಈಗಾಗಲೇ ಕಂಡುಹಿಡಿದು ಬಿಟ್ಟಿರ್ತಾರೆ, ಮತ್ತೆ ಅಲ್ಲಿ ಸಮಯ ವ್ಯರ್ಥ ಮಾಡೋ ಅವಶ್ಯಕತೆ ಇಲ್ಲ ಅಂತ ತಿಳ್ಕೊಂಡು ಶುದ್ಧ ವಿಜ್ಞಾನಿಗಳು ಕಂಡುಹಿಡಿದ ಜ್ಞಾನವನ್ನು ಉಪಯೋಗಿಸಿಕೊಂಡು ಹೇಗೆ ಸಮಾಜ ಕಲ್ಯಾಣಕ್ಕಾಗಿ, ಮಾನವ ಕಲ್ಯಾಣಕ್ಕಾಗಿ ಅವುಗಳನ್ನು ಉಪಯೋಗಿಸಬಹುದು ಅಂಥೇಳಿ ವಿಚಾರ ಮಾಡೋದು ಅನ್ವಯಿಕ ಸಂಶೋಧಕರು. ಅನ್ವಯಿಕ ಸಂಶೋಧನೆಗಳು ಮಾನವನ ಆರಾಮದಾಯಕತೆಯನ್ನು ಹೆಚ್ಚಿಸಿದೆ. ಅಂದರೆ ಹೊಸ ಹೊಸ ಯಂತ್ರೋಪಕರಣಗಳ ಕಂಡುಹಿಡಿಯುವುದರ ಮೂಲಕ ಮಾನವನನ್ನು ಮಾನವನ ಜೀವನವನ್ನು ಸುಗಮವಾಗಿ ಮಾಡಿದೆ ಅನ್ವಯಿಕ ಸಂಶೋಧನೆಗಳು. ಒಂದು ಸಮಾಜ ಅಥವಾ ಒಂದು ದೇಶ ಮುಂದುವರಿಲಿಕ್ಕೆ ಈ ಪ್ರಕಾರದ ಸಂಶೋಧನೆಗಳು ಅತಿ ಅವಶ್ಯಕ. ಈಗ ನಾವು ಉಪಯೋಗಿಸುವಂಥ ವಿದ್ಯುತ್ ದೀಪ, ಬಲ್ಬ್ ಆಗಲಿ, fridge, car, T V, camera, mobile ಮೊದಲಾದಂತಹ ಸಾಧನಗಳು ಅನ್ವಯಿಕ ಸಂಶೋಧನೆಯ ಕೊಡುಗೆಗಳು. ಅವ ಅನ್ವಯಿಕ ವಿಜ್ಞಾನಿಗಳು ಕಂಡುಹಿಡಿದ ಒಂದು ಸಾಧನಗಳಿದೆಲ್ಲ, ಇವುಗಳನ್ನೆಲ್ಲ ಕಂಡುಹಿಡಿತಾ ಇರೋದ್ರಿಂದಲೇ, ಹೊಸ ಹೊಸ ಯಂತ್ರಗಳು ಬರ್ತಾ ಇರೋದ್ರಿಂದಲೇ ದೇಶ ಇಷ್ಟೊಂದು ಅಭಿವೃದ್ಧಿಯನ್ನು ಸಾಧಿಸ್ತಾ ಇದೆ. ಅನ್ವಯಿಕ ಸಂಶೋಧನೆಗಳು ಸಾಮಾನ್ಯವಾಗಿ ಉಪಯುಕ್ತತೆಯ ಮಹತ್ವವನ್ನು ಹೊಂದಿರುತ್ತೆ. ಅಂದರೆ ಎಷ್ಟು ಸಾಧ್ಯವೋ ಅಷ್ಟರ ಮಟ್ಟಿಗೆ ಮಾನವನಿಗೆ ಉಪಯುಕ್ತವಾಗುವ ವಸ್ತುಗಳನ್ನು ಸಿದ್ಧಪಡಿಸಲಿಕ್ಕೇನೆ ಪ್ರಯತ್ನ ಪಡ್ತಾರೆ ಅನ್ವಯಿಕ ಸಂಶೋಧಕರು. ಇದು ಅನ್ವಯಿಕ ಸಂಶೋಧನೆಯನ್ನು ಕುರಿತು. ಹೀಗೆ ಸಂಶೋಧನೆಯಲ್ಲಿ ಅವುಗಳ ಉದ್ದೇಶ, ಸಂಶೋಧನೆಯಲ್ಲಿ ಬಳಸುವಂತಹ ತಂತ್ರಗಳು, ವಿಧಾನಗಳು ಮೊದಲಾದವುಗಳನ್ನು ಆಧಾರವಾಗಿಟ್ಕೊಂಡು ಸಾಮಾಜಿಕ ಸಂಶೋಧನೆಯಲ್ಲಿ ಪ್ರಮುಖವಾಗಿ ನಾಲ್ಕು ಪ್ರಕಾರಗಳನ್ನು ಗು ಗುರುತಿಸ್ತಾರೆ. ನಾಲ್ಕರಲ್ಲಿ ಎರಡೆರಡಿದೆ. ಸೊ ನಾಲ್ಕು ಇಂಟು ಎರಡು ಎಂಟು ಪ್ರಕಾರಗಳನ್ನು ಕಲ್ತ್ರಿ ನೀವು ಇವಾಗ. ಇವು ಸಂಶೋಧನೆಯ ಪ್ರಕಾರಗಳು. ವಿದ್ಯಾರ್ಥಿಗಳೇ, ನನ್ನ ಮುಂದಿನ ವಿಡಿಯೋದಲ್ಲಿ ನಿಮಗೆ ಸಂಶೋಧನಾ ವಿಧಾನಗಳನ್ನು, ಎರಡು ವಿಧಾನಗಳಿದೆ ಅಂತ ಹೇಳಿದೆ ನಾನು. ಒಂದು ಸಮೀಕ್ಷೆ ವಿಧಾನ, ಇನ್ನೊಂದು ಸ್ಥಿತಿ ಅಧ್ಯಯನ ವಿಧಾನ, survey method and case study method. ಈ ಎರಡು ವಿಧಾನಗಳ ಬಗ್ಗೆ ನನ್ನ ಮುಂದಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸಿಕೊಡ್ತೇನೆ. ಇನ್ನು ಸಮಾಜಶಾಸ್ತ್ರದ ಕೆಲವು ವಿಡಿಯೋಗಳಿಗಾಗಿ ನನ್ನ Social Waves ಅನ್ನೋ ಯೂಟ್ಯೂಬ್ ಚಾನಲನ್ನು ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.